ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡಿ. ಇಂದು ಎಲ್ಲೋ ಹೋಗ್ಬತ್ತೀನಿ ಅಂತ ಹೋದ್ರು ತೋರ್ಸೋದಕ್ಕೆ ಯಾವ್ದ್ಯಾವ್ದು ಮೇನ್ ಪಾಯಿಂಟ್ ಇರುತ್ತೆ ಅದನ್ನು ವಿಡಿಯೋ ಮಾಡ್ಕೊತಿದ್ದೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಗುರುವಾರ, ಗುರುವಾರದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೆ ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ ಎಲ್ಲದೂ ಕೂಡ ಆಯಿತು. ಇವಾಗ ಶಾಪಿಂಗ್ ಹೊರಟಿದ್ದೀವಿ. ಅಮ್ಮ ಫೋನ್ ಮಾಡಿದರು ಗೌರಿ ಹಬ್ಬಕ್ಕೆ ಸೀರೆ ತೊಗೊಳೋದಕ್ಕೆ ಬರ್ರಿ ಅಂತ, ಹಾಗಾಗಿ ಹೊರಟಿದ್ದೀವಿ. ಹಾಗೆ ಇವತ್ತಿನ ವ್ಲಾಗನ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಗುರುವಾರ ಮತ್ತು ವಾರದ ದಿನಗಳಲ್ಲಿ ಸೋಮವಾರನ ವಾರ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಟೈಮ್ ಕ್ಲೀನ್ ಮಾಡೋದ್ರಲ್ಲೇ ಮುಗ್ದೋಗುತ್ತೆ. ಅಮ್ಮ ನೆನ್ನೆನೇ ಕಾಲ್ ಮಾಡಿದರು, ನಾಳೆ ಬೇಗ ಬಾ, ನಾನು ವೆಯ್ಟ್ ಮಾಡಿಸ್ಬೇಡ ಅಂತ. ಆದರೂ ನಾನು ಇಲ್ಲೆಲ್ಲ ಕೆಲಸ ಮುಗಿಸಿ ನಾನು ಹೋಗೋ ಅಷ್ಟರಲ್ಲಿ ಇಲ್ಲಿಂದ ಒಂದು ಗಂಟೆ ಮೇಲೆ ಬೇಕು, ಒನ್ ಅವರ್ ಆದ್ರೂ ಬೇಕು ಬಸ್ಸಲ್ಲಿ ಹೋಗ್ತೀನಿ ಅಂತ ಅಂದರೆ. ನನ್ನ ಹಸ್ಬೆಂಡ್ಗೇನೋ ಕೋರ್ಟಿಗೆ ಹೋಗ್ತೀನಿ ಅಂತ ಅಂದರು. ಹಾಗಾಗಿ ಅವ್ರು ನಮ್ಮನ್ನು ಸ್ವಲ್ಪ ದೂರ ಡ್ರಾಪ್ ಮಾಡಿ ಅವ್ರು ಹೋದರು. ಮತ್ತು ಅಲ್ಲಿಂದ ನಾವು ವಾಪಸ್ ಮತ್ತೆ ಶಾಪಿಂಗ್ ಹೋದ್ವಿ, ಬಾಣಾವರಕ್ಕೆ ಹೋಗಿದ್ದು ನಾವು. ಅಮ್ಮಗೆ ಮೊದಲೆಲ್ಲ ಹೇಳ್ತಾಯಿದ್ರು, ತಲೆನೋವ್ತಾ ಇದೆ ನನಗೆ, ಜಾಸ್ತಿ ಹೊತ್ತು ವೆಯ್ಟ್ ಮಾಡಿಸ್ಬೇಡ, ಬೇಗ ಬಾ, ಮತ್ತು ನೀನು ವಾಪಸ್ ಹೋಗೋದು ಬೇಗ ತೊಗೊಂಡು ಹೋಗುವಂತೆ, ಲೇಟ್ ಆದರೆ ಲೇಟ್ ಆಗುತ್ತೆ ನಿನಗೆ ವಾಪಸ್ ಹೋಗೋದಕ್ಕೆ ಅಂತ. ನನಗೆ ಎಷ್ಟೇ ಬೇಗ ಕೆಲಸ ಮುಗಿಸ್ಬೇಕು ಅಂತ ಟ್ರೈ ಮಾಡಿ ಮಾಡಿ ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿದೆ, ಅರ್ಧ ಕೆಲಸ ನೈಟೇ ಎಲ್ಲ ಮುಗಿಸಿದ್ದೆ. ಆದ್ರೂ ಕೂಡ ಇಲ್ಲಿ ತಿಂಡಿ ಅಡುಗೆ ಮಾಡಿ ಹಸ್ಗಳನ್ನೆಲ್ಲ ನೋಡಿಕೊಂಡು ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡಿ ನಾನು ಹೋಗೋ ಅಷ್ಟರಲ್ಲಿ ಅಮ್ಮ ಹೋಗಿ ಆ ಅಕ್ಕ ಮತ್ತು ಅಮ್ಮ ಇಬ್ಬರೂ ಅಲ್ಲಿಗೆ ಬಂದು ಹಾಫ್ ಆನ್ ಅವರ್ ಮೇಲೆ ನನಗೋಸ್ಕರ ಕಾದಿದ್ರು. ಅಮ್ಮ ಹೇಳ್ತಾಯಿದ್ರು, ತಲೆನೋವು ಇದ್ದಿದ್ಕೂ ನೀನು ವೆಯ್ಟ್ ಮಾಡಿಸಿದ್ಕೂ ಇಲ್ಲ ನಿದ್ದೆ ಬರ್ತಾಯಿತ್ತು ನನಗೆ, ಅಷ್ಟೋ ತನಕ ಕಾಯಿಸ್ದೆ ನೀನು ಅಂತ. ಅಂದರೆ ಏನಾರ ಕೆಲಸ ಮಾಡ್ತಾಯಿದ್ರೆ ಅರ್ಧ ಗಂಟೆ ಇಲ್ಲ ಒಂದು ಗಂಟೆ ಬೇಕಾದ್ರೂ ಅಲ್ಲಿ ಕಾದು ಕೆಲಸ ಮಾಡಬಹುದು. ಆದರೆ ಸುಮ್ಮನೆ ಕೂತ್ಕೊಂಡು ಕಾಯೋದಿದೆಯಲ್ಲ, ಖಂಡಿತವಾಗಿಯೂ ಆಗೋದಿಲ್ಲ. ನನಗೂ ಕೂಡ ಸಿಕ್ಕಾಪಟ್ಟೆ ಬೋರ್. ಅಂದರೆ ನಮ್ಮ ಹತ್ರ ಆದ್ರೂ ಫೋನ್ ಇರುತ್ತೆ, ನಾವು ಫೋನ್ ನೋಡ್ತೀವಿ, ಏನಾದ್ರೂ ಫೋನಲ್ಲಿ ರೀಲ್ಸ್ ಏನಾದ್ರು ನೋಡಿಕೊಂಡು ಟೈಮನ್ನು ನಾವು ಕಳೀಬಹುದು. ಆದರೆ ಫೋನ್ ಇಲ್ಲದೆ ಸುಮ್ಮನೆ ಕೂತ್ಕೊಳ್ಳೋದಿದೆಯಲ್ಲ, ಏನೂ ತೊಗೊಳ್ದೆ, ಅದು ತುಂಬಾ ಕಷ್ಟ. ಪೂಜೆ ಎಲ್ಲ ಮುಗಿಸಿ ಇವತ್ತು ನೈವೇದ್ಯಕ್ಕೆ ಬೇಗ ಆಗಲಿ ಅಂತ ಅವಲಕ್ಕಿ, ಕಾಯಿ ತುರಿ, ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಅದನ್ನು ನೈವೇದ್ಯಕ್ಕಿಟ್ಟೆ. ಇದಾದರೆ ಬೇಗ ಆಗುತ್ತೆ ಅಂತ, ಟೈಮ್ ಇಲ್ಲ ಅಂತಂದಾಗ ಕ್ವಿಕ್ಕಾಗಿ ಇದನ್ನು ಮಾಡ್ಕೊಳ್ಬಹುದು. ಇದು ನಾವು ಚಿಕ್ಕವರಿದ್ದಾಗ ಗಣಪತಿ ಕೂರಿಸ್ತಾಯಿದ್ರು, ಒಂಬತ್ತು ದಿನ ಇಪ್ಪತ್ತೆಂಟು ದಿನ ಈ ಥರ ಎಲ್ಲ ಗಣಪತಿ ಕೂರಿಸಿದಾಗ ಸಂಜೆ ಟೈಮ್ ಗಣಪತಿಗೆ ನೈವೇದ್ಯಕ್ಕೆ ಇದನ್ನು ತೊಗೊಂಡೋಗೋರು. ಹಾಗಾಗಿ ನನಗೆ ಅವಾಗಿಂದನೂ ಇದು ತುಂಬ ಇಷ್ಟ, ಬೇಗನೆ ಆಗುತ್ತೆ. ಅಲ್ಲಿಂದ ನಾನು ಹೋದೆ, ನಾನು ಹೋಗೋಷ್ಟರಲ್ಲಿ ಅಪ್ಪ ಅಕ್ಕ ಪವಿತ್ರಕ್ಕ ಹಾಗೆ ಅಮ್ಮ ಮೂರು ಜನನು ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ರು. ನಾನು ಹೋದ್ಮೇಲೆ ಶಾಪಿಂಗ್ ಹೊರಟ್ವಿ. ಫಸ್ಟ್ ಇಲ್ಲಿ ಸೀರೆ ತೊಗೊಳೋಕ್ಕೆ ಅಂತ ಬಂದಿದ್ವಿ. ಅಪ್ಪ ನಾನು ಚಾಕ್ಲೇಟ್ ಎಲ್ಲ ಕೊಡೋದು ತುಂಬ ಕಡಿಮೆ, ಬಂದ ತಕ್ಷಣ ಅಪ್ಪ ಚಾಕ್ಲೇಟ್ ಕೊಟ್ಟಿದ್ರು. ಮಾತಾಡ್ದಂಗೆ ಮಾತಾಡಿದರೆ ಗೊತ್ತಾಗುತ್ತೆ ಅಂತ ಬಾಯಲ್ಲಿ ಚಾಕ್ಲೇಟ್ ಇಟ್ಕೊಂಡು ತಿಂತಾಯಿದ್ಲು. ಇದು ಹೊಸ ಅಂಗಡಿ, ಅಂದರೆ ಒಂದೆರಡು ವರ್ಷ ಆಗಿರ್ಬೋದು ಓಪನ್ ಆಗಿ. ಆದರೆ ಈ ಅಂಗಡಿಗೆ ನಾವು ಬಂದಿರಲಿಲ್ಲ, ಇದೇ ಫಸ್ಟು ಟೈಮ್ ಬಂದಿರೋದು. ನಾವು ಬೇರೆ ಅಂಗಡಿಗೆ ಹೋಗ್ತಾ ಇದ್ವಿ. ಇಲ್ಲೆಲ್ಲ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತ ಅಂದರು, ಹಾಗಾಗಿ ಇಲ್ಲಿ ಬಂದಿದ್ವಿ. ಆ ಒಂದು ಖುಷಿ ಆಗಿದ್ದ ವಿಚಾರ ಏನಂತಂದರೆ, ನಾವು ಎಷ್ಟೇ ಸೀರೆ ತೆಗ್ ತೆಗ್ಸಿದ್ರೂ ಕೂಡ ತುಂಬ ಖುಷಿ ಖುಷಿಯಾಗಿ ಬೇಜಾರಿಲ್ಲದೆ ಸೀರೆನ ತೋರಿಸಿದ್ರು. ಇದು ನೋಡ್ತಾ ಇದ್ದೀನಲ್ಲ, ನನಗೆ ಫಸ್ಟು ಹೋದ ತಕ್ಷಣ ಇಷ್ಟ ಆಗಿದ್ದಂತಹ ಸೀರೆ. ಆದ್ರೂ ಬೇರೆ ಎಲ್ಲ ನೋಡಿದ್ವಿ, ಆದರೆ ಕೊನೆಗೂ ನಾನು ಅದೇ ಸೀರೆ ತೊಗೊಂಡಿದ್ದು. ಇದು ಟ್ರೆಂಡ್ ಇವಾಗ, ಯಾರು ನೋಡಿ ಇದೇ ಸೀರೆ ತೊಗೊಂಡಿರ್ತಾರೆ. ಅದ್ಯಾಕೋ ಬೇಡ ಅಂತ ಅನ್ನಿಸ್ತು, ಆಮೇಲೆ ಅನ್ನಿಸ್ತಾ ಇತ್ತು ಅದೊಂದು ಸೀರೆ ತೊಗೊಳ್ಬೇಕಿತ್ತು ಅಂತ. ಬ್ಲೂ ಕಲರ್ ಸೀರೆಗೆ ವೈಟ್ ಕಲರ್ ಬ್ಲೌಸ್ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿತ್ತು. ಅಂದರೆ ಡೈರೆಕ್ಟಾಗಿ ನೋಡೋದಕ್ಕೂ ಫೋನಲ್ಲಿ ನೋಡೋದಕ್ಕೂ ಸ್ವಲ್ಪ ಕಲರು ಹೆಚ್ಚು ಕಮ್ಮಿ ಕಾಣಿಸುತ್ತೆ, ಸೇಮ್ ಕಲರ್ ಇರೋದಿಲ್ಲ. ಹಾಗೆ ಇವಾಗ ಒಂದು ಸೀರೆ ತೋರಿಸ್ತಾ ಇದ್ದೀನಲ್ಲ, ಇದೊಂದು ಸೀರೆ ತೊಗೊಂಡ್ವಿ, ಚೆನ್ನಾಗಿತ್ತು ಅದು. ಆ್ಯಕ್ಚುಲಿ ವೇರ್ ಮಾಡಿದಾಗ ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದು ಸೀರೆಗಳು ಎಷ್ಟು ಓಡ್ತಾ ಇದೆ ಅಂತಂದರೆ ಡೈಲಿ ತರಿಸ್ತಾರಂತೆ, ಡೈಲಿ ಇಷ್ಟು ಸೀರೆಗಳು ಸೇಲ್ ಆಗ್ತಾ ಇದೆ. ಸೇಮ್ ಸೀರೆ, ವೈಟ್ ಬ್ಲೌಸು, ಬ್ಲೂ ಕಲರ್ ಸೀರೆ, ಅದರಲ್ಲಿ ಬಾರ್ಡ್ರು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ದರೆ ಅದಕ್ಕೆ ಅದ್ರ ಮೇಲೆ ರೇಟ್ ವೇರಿಯೇಷನ್ ಇರುತ್ತೆ. ಹಾಗೆ ಅಲ್ಲಿ ಸೀರೆ ಎಲ್ಲ ತೊಗೊಂಡ್ವಿ. ಅಲ್ಲಿಂದ ನಮ್ಮ ಅಂಗಡಿಗೆ ಬಂದ್ವಿ. ನಮ್ಮ ಅಂಗಡಿ ಅಂದರೆ ನಮಗೆ ಟಾಪ್ಗಳು ತೊಗೊಳ್ತೀವಲ್ಲ ಆ ಅಂಗಡಿ. ಸೀರೆ ಒಂದು ಅಂಗಡೀಲಿ ತೊಗೊಳ್ತೀವಿ, ಟಾಪ್ ಒಂದು ಅಂದರೆ ನಮಗೆ ಬಟ್ಟೆ ಡ್ರೆಸ್ಗಳನ್ನ ಒಂದು ಅಂಗಡೀಲಿ ತೊಗೊಳ್ತೀವಿ, ಮಕ್ಕಳು ಬಟ್ಟೆ ಇನ್ನೊಂದು ಅಂಗಡೀಲಿ ತೊಗೊಳ್ತೀವಿ. ಹಾಗಾಗಿ ಟೈಮ್ ಆಯಿತು. ಇದು ಟಾಪು ಕೂಡ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಹೋದ ತಕ್ಷಣ ಯಾವ್ದು ಇಷ್ಟ ಆಗುತ್ತೆ ಅದೇ ಇಷ್ಟ ಆಗುತ್ತಲ್ವಾ? ನಾವು ಎಷ್ಟೇ ಬೇರೆ ಬೇರೆ ತೋರಿಸಿದ್ರು ಫಸ್ಟು ಹೋದಾಗ ಯಾವುದು ಚೆನ್ನಾಗಿದೆ ಅಂತ ಅನಿಸುತ್ತೆ, ಅದೇ ಇಷ್ಟ ಆಗುತ್ತೆ. ಅದೊಂದು ಟಾಪ್ ಇಷ್ಟ ಆಯಿತು. ಅದ್ರ ಕೆಳಗಡೆ ಯಾಕೋ ಅಷ್ಟೊಂದು ನನಗೆ ಓಕೆ ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ಅದನ್ನು ತೊಗೊಳ್ಳಿಲ್ಲ. ಬ್ಲೂ ಕಲರ್ ಏನೋ ಡ್ಯಾಮೇಜ್ ಇತ್ತು, ಹಾಗಾಗಿ ಅದನ್ನು ಕೂಡ ಬಿಟ್ವಿ. ಮತ್ತು ಇದೊಂದು ತೋರಿಸ್ತಾ ಇದ್ದಾರಲ್ಲ, ಅದರಲ್ಲೇ ಬೇರೆ ಕಲರು ಅಂತ. ಅಲ್ಲಿ ಜಾಸ್ತಿ ವೀಡಿಯೋ ಏನೋ ಮಾಡೋಂಗಿಲ್ಲ ಅಂತಂದರು, ಅಲ್ಲಿ ಜಾಸ್ತಿ ವೀಡಿಯೋ ಮಾಡಲಿಲ್ಲ. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಯಾವ್ಯಾವ ಟಾಪ್ ತೊಗೊಂಡ್ವಿ ಅಂತ. ನನ್ನ ಫೇವ್ರೇಟ್ ಸ್ಪಾಟ್ ಅಂತಲೇ ಹೇಳ್ಬೋದು ಗೋಬಿ. ಇಲ್ಲಿ ನನಗೆ ಸಿಗುವಂತಹ ಟೇಸ್ಟ್ ಎಲ್ಲೂ ಸಿಗಲ್ಲ, ಸಿಕ್ಕಾಪಟ್ಟೆ ಇಷ್ಟ. ನಾನು ಹಳೆಬೀಡು, ಬೇಲೂರು, ಚಿಕ್ಕಮಗಳೂರು ಎಲ್ಲ ಕಡೆ ತಿಂದಿದ್ದೀನಿ, ಅದು ಒಂದೊಂದು ಥರ ಟೇಸ್ಟ್ ಇರುತ್ತೆ. ಆದರೆ ನನಗೆ ಈ ಟೇಸ್ಟ್ ಫೇವ್ರೇಟ್ ಅಂತ ಹೇಳ್ಬೋದು. ಇಲ್ಲಿಗೆ ಬಾಣಾವರಕ್ಕೆ ಬಂದಮೇಲೆ ಗೋಬಿ ತಿನ್ನಲೇಬೇಕಲ್ವ, ನಾನು ಗೋಬಿಗೋಸ್ಕರ ಎಲ್ಲರೂ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ. ಅಲ್ಲೊಂದು ವೀಡಿಯೋ ಕ್ಲಿಪ್ ತೊಗೊಂಡೆ, ಚೆನ್ನಾಗಿತ್ತು ಟೇಸ್ಟು, ನನಗಿಷ್ಟ ಆಗುತ್ತೆ ಅಲ್ಲಿ. ಆ ಗೋಬಿ ಎಲ್ಲ ತಿಂದ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿ ಮಕ್ಕಳ ಬಟ್ಟೆ ಎಲ್ಲ ಶಾಪಿಂಗ್ ಮಾಡಿ, ಯಾವುದನ್ನು ಜಾಸ್ತಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಇವತ್ತಿನ ವ್ಲಾಗಲ್ಲಿ ಅಥವಾ ನಾಳೆ ವ್ಲಾಗಲ್ಲಿ ತೋರಿಸ್ತೀನಿ ಏನೇನು ತೊಗೊಂಡು ಬಂದ್ವಿ, ಮಕ್ಳಿಗೆ ಏನು ತೊಗೊಂಡು ಬಂದ್ವಿ ಅಂತ. ನನ್ನ ಮಗಳು ಅದನ್ನು ತಿನ್ನಲ್ಲ, ಖಾರ ಇರುತ್ತೆ ಅಂತ, ಹಾಗಾಗಿ ಅವಳಿಗೋಸ್ಕರ ಡ್ರೈ ಗೋಬಿ ತೊಗೊಂಡಿದ್ವಿ. ನಾವು ಸ್ವಲ್ಪ ಖಾರ ಜಾಸ್ತಿ ಹಾಕ್ಸ್ಕೊಂಡಿದ್ವಿ. ಚಳಿಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಗೋಬಿ, ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಆದರೆ ಯಾವುದು ಜಾಸ್ತಿ ಆಗಬಾರ್ದು, ಲಿಮಿಟಲ್ಲಿದ್ದರೆ ಓಕೆ. ಗೋಬಿ ಎಲ್ಲ ತಿನ್ಕೊಂಡು ಶಾಪಿಂಗ್ ಮುಗಿಸ್ಕೊಂಡು ಅಲ್ಲಿಂದ ವಾಪಸ್ ನಮ್ಮೂರಿಗೆ ಬಂದೆ. ಮತ್ತೆ ಕಾಯಕವೇ ಕೈಲಾಸ ಅಂತ ನನ್ನ ಕೆಲಸ ಮಾಮೂಲಿ ಹಸುಗಳು ಹೊಡ್ಕೊಂಡು ಹೋಗೋದು, ಸ್ವಲ್ಪ ಹೊತ್ತು ಹಸುಗಳನ್ನ ಮೇಯಿಸ್ಕೊಂಡು ವಾಪಸ್ ಮನೆಗೆ ಹೊಡ್ಕೊಂಡು ಹೋಗೋದು. ಆ ಕೆಲಸಕ್ಕೆ ಮತ್ತೆ ವಾಪಸ್ ಬಂದೆ. ಇವಾಗ ನಾನು ಇಲ್ಲಿಂದ ಹತ್ತುವರೆಗೆ ಹೊರಟೆ. ಬಸ್ಸು ಮಿಸ್ ಆಗಿ ನಂಗೆ ಸಿಕ್ಕಿದ್ದೇನೆ ಹನ್ನೊಂದು ಗಂಟೆ. ಅಲ್ಲಿಗೆ ಹೋಗೋಷ್ಟ್ರಲ್ಲಿ ಹನ್ನೆರಡು ಗಂಟೆ ಆಗಿತ್ತು. ವಾಪಸ್ ಐದು ಗಂಟೆಗೆ ಮನೆಗೆ ಬಂದೆ. ಹಾಗೆ ಇದು ಪಾರ್ಸಲ್ಲು ಬಂದೇನೆ ಮೂರು ದಿನ ಆಗಬೇಕಿತ್ತು, ಆದರೆ ಬಂದಿರಲಿಲ್ಲ. ಯಾಕೆ ಡಿಲೇ ಆಗಿತ್ತು ಅಂತ ಗೊತ್ತಿಲ್ಲ. ಎಷ್ಟು ಸಲ ಚೆಕ್ ಮಾಡಿದ್ರು ಹಾಸನ್ ಅಂತಲೇ ತೋರಿಸ್ತಾ ಇತ್ತು. ಹಾಸನ್ಗೆ ಬಂದಿದ್ದು ಮುಂದಕ್ಕೆ ಬರೋದಕ್ಕೆ ಮೂರು ದಿನ ಟೈಮ್ ತೊಗೊಳ್ತು. ಇದು ಬಟ್ಟೆ ಆರ್ಗನೈಸರ್, ಕ್ಲಾತ್ ಆರ್ಗನೈಸರ್. ಇದನ್ನ ನೋಡಿ ತೊಗೊಂಡೆ. ವಿಡಿಯೋ ಮಾಡಬೇಕಾದ್ರೆ ಕರೆಂಟ್ ಹೋಯ್ತು, ಹಾಗಾಗಿ ಬೆಳಕಿಲ್ಲ ಅಂತ ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಫೋಲ್ಡಬಲ್, ಈ ಥರ ಫೋಲ್ಡ್ ಕೂಡ ಮಾಡ್ಬೋದು, ವಾಷಬಲ್ ಅಂತೆ, ವಾಶ್ ಕೂಡ ಮಾಡ್ಬೋದು. ಕ್ವಾಲಿಟಿ ವೈಸ್ ಓಕೆ ಓಕೆ ಅಂದರೆ ಬೆಸ್ಟಾಗಿದೆ, ಆ ಥರ ಏನಿಲ್ಲ. ಓಕೆ, ನಾವು ಕೊಟ್ಟಿರುವಂತಹ ಅಮೌಂಟ್ಗೆ ಚೆನ್ನಾಗಿದೆ. ಇವಾಗ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಮಕ್ಕಳು ಬಟ್ಟೆ ಎಲ್ಲ ಒಂದು ಕಡೆಯಿಂದ ಜೋಡಿಸಿದ್ರೆ ಒಂದು ತಗೊಳ್ಳೋದಕ್ಕೆ ಹೋದಾಗ ಎಲ್ಲದು ಬಿದ್ದೋಗ್ಬಿಟ್ಟಿರುತ್ತೆ. ಹಾಗಾಗಿ ಮತ್ತೆ ಇನ್ನೊಂದು ಸಲ ಜೋಡಿಸ್ಬೇಕು, ಡಬ್ ಡಬಲ್ ಕೆಲಸ. ಅದಕ್ಕೋಸ್ಕರ ಇದನ್ನು ತರಿಸಿದ್ದೀನಿ. ಸೆಟ್ ಇದು ನಾಲ್ಕು ಸೆಟ್ಟು. ಬೇಕಂತಂದರೆ ಹೇಳಿ, ಅಮೌಂಟ್ ಎಲ್ಲ ಹೇಳ್ತೀನಿ. ನಾನು ಬಟ್ಟೆ ಜೋಡಿಸ್ತೀನಲ್ಲ, ಆವಾಗ ಇದನ್ನು ಯೂಸ್ ಅನ್ನಿಸ್ತಾ ಹೇಗೆ, ಇದು ಕ್ವಾಲಿಟಿ ಓಕೆನಾ ಎಲ್ಲದನ್ನು ಇನ್ನೊಂದು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಾನು ಬಂದಾಗ ಬಂತಿದ್ದು, ಹಾಗಾಗಿ ವೀಡಿಯೋದಲ್ಲಿ ತೋರಿಸ್ದೆ.
ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಈಗ ಬಾಣಾವಾರದಿಂದ ಬಂದ್ವಿ, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು. ಎಷ್ಟೇ ಬೇಗ ಬರಬೇಕು ಅಂತ ಹೋದ್ರೂ ಸಂಜೆ ಆಗುತ್ತೆ. ಸಂಜೆ ಮೇಲೆ ಈಗ ತೋಟಕ್ಕೆ ಬಂದು ಹಸುಗಳನ್ನ ಸ್ವಲ್ಪ ಹೊತ್ತು ಮೇಯಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ತೋಟಕ್ಕೆ ಬಂದಿದ್ದೆ. ಅಲ್ಲ ಟೈಮ್ ಆಗಿದೆ, ಜಾಸ್ತಿ ಹೊತ್ತೇನು ಟೈಮ್ ಇಲ್ಲ. ಇವಾಗ ಹಸು ಹಿಡ್ಕೊಂಡು ಹೋಗೋದೆ. ಏನೇನು ತಂದಿದ್ದೆ ಅಂತ ಆದರೆ ಈ ವ್ಲಾಗಲ್ಲಿ ತೋರಿಸ್ತೀನಿ, ಇಲ್ಲ ಅಂತಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ ಏನೇನು ತೊಗೊಂಡು ಬಂದ್ವಿ ಅಂತ. ಎಷ್ಟೇ ಬೇಗ ಬರಬೇಕಂತ ಹೋದ್ರೂ ಅಂದರೆ ನಾವು ಮಕ್ಕಳು ಬಟ್ಟೆನ ತೊಗೊಳ್ಳೋದೇ ಒಂದು ಅಂಗಡಿ, ಮತ್ತು ಸ್ಯಾರಿ ತೊಗೊಳ್ಳೋದೇ ಒಂದು ಅಂಗಡಿ, ಮತ್ತು ನಮಗೆ ಡ್ರೆಸ್ಗಳು ತೊಗೊಳ್ಳೋದೇ ಇನ್ನೊಂದು ಅಂಗಡಿ. ಹಾಗಾಗಿ ಮೂರು ಮೂರು ಹತ್ರನೇ ಇಲ್ಲ, ದೂರ ದೂರ ಇದೆ. ಹಾಗಾಗಿ ಅಲ್ಲಿಗೆ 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 ಅಲ್ಲಿಗೆಲ್ಲ ಹೋಗಿ ಬರೋ ಅಷ್ಟರಲ್ಲಿ ಲೇಟ್ ಆಗಿಬಿಡ್ತು. ಹೇಗೋ ಒಂಥರ ಈ ದಿನ ಚೆನ್ನಾಗಿತ್ತು. ಬರಬೇಕಾದ್ರೆ ಬೇಜಾರಾಗ್ತಿತ್ತು, ಅಪ್ಪ ಅಮ್ಮನ ಬಿಟ್ಟು ಬರೋದಕ್ಕೆ ಒಂಥರ ಅನ್ನಿಸ್ತಾ ಇತ್ತು. ಅದು ಈ ಸಲ ಅಂತಲ್ಲ, ಪ್ರತಿ ಸಲ ಊರಿಗೆ ಹೋಗಲಿ, ವಾರಕ್ಕೊಂದು ಸಲ ಊರಿಗೆ ಹೋಗಲಿ, ಬಿಟ್ಟು ಬರಬೇಕಾದ್ರೆ ಹಾಗೇ ಒಂಥರ ಬೇಜಾರಾಗಿ ಫೀಲ್ ಆಗ್ತಾ ಇರುತ್ತೆ. ಅಯ್ಯೋ ಬಿಟ್ಟು ಹೋಗ್ಬೇಕಲ್ಲ ಈಗ ಅಂತ. ಏನು ಮಾಡೋದಕ್ಕಾಗೋದಿಲ್ಲ. ಗಂಡು ಮಕ್ಕಳು ಏನಂತಾರೆ, ಪಡ್ಕೊಂಡು ಬಂದಿರೋವಷ್ಟು ಅದೃಷ್ಟ ಹೆಣ್ಮಕ್ಳಿಗಿಲ್ಲ ಅಂತ ಅನಿಸುತ್ತೆ. ಅವರಾದರೆ ಯಾವಾಗ್ಲೂ ಹುಟ್ಟಿದಾಗಿಂದ ಕೊನೆವರೆಗೂ ಅವ್ರ ಫ್ಯಾಮಿಲಿ ಜೊತೆ, ಅವ್ರ ಮನೆ ಜೊತೆ, ಮನೆಯವ್ರ ಜೊತೆ ಮ ಅಲ್ಲೇ ಇರ್ತಾರೆ. ಆದರೆ ಹೆಣ್ಮಕ್ಳದಾಗ ಆಗೋದಿಲ್ಲ. ಇರೋದೇ ಒಂದು ಊರು, ಮತ್ತು ಮುಂದೆ ಹೋಗೋದೇ ಇನ್ನೊಂದು ಊರು. ಇದು ಕೆಲವರಿಗೆ ಇದೇನು ಸಿಲ್ಲಿ ಅಂತ ಅನ್ನಿಸ್ಬೋದು, ಆದರೆ ಹೆಣ್ಮಕ್ಳಿಗೆ ಅದೇ ದೊಡ್ಡ ವಿಚಾರ ಆಗಿರುತ್ತೆ ಅಂತ ನನಗೆ ಅನಿಸುತ್ತೆ. ನಿಮಗೆ ಹೇಗೆ ಅನಿಸುತ್ತೆ ಗೊತ್ತಿಲ್ಲ. ನಿಮಗೇನು ಅನಿಸುತ್ತೆ ಕಮೆಂಟಲ್ಲಿ ತಿಳಿಸಿ. ಹೆಣ್ಮಕ್ಳಿಗೆ ಎಲ್ರಿಗೂ ಕೂಡ ನನ್ನ ಥರನೇ ಅನಿಸುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಏಕೆಂದರೆ ನನಗಲ್ಲೇ ಹತ್ತು ವರ್ಷ ಆಗ್ತಾ ಬಂತು ಮದುವೆ ಆಗಿ, ಹತ್ತು ವರ್ಷ ಆಯಿತು. ಹತ್ತು ವರ್ಷ ಆದ್ರೂ ನಾನು ಹೋಗಿ ಬರಬೇಕಾದ್ರೆ ಪ್ರತಿ ಸಲನೂ ಇದೇ ಫೀಲಿಂಗ್ ಇರುತ್ತೆ. ಈಗಲಾದ್ರೂ ಪರವಾಗಿಲ್ಲ, ಬೇಜಾರು ಮಾಡ್ಕೊಂಡು ಬರ್ತೀನಿ. ಸ್ಟಾರ್ಟಿಂಗ್ ಎಲ್ಲ ಅಳ್ತಾ ಬರ್ತಾ ಇದ್ದೆ. ಅಂದರೆ ಇಲ್ಲಿ ಚೆನ್ನಾಗಿಲ್ಲ ಅಂತಲ್ಲ, ಇಲ್ಲಿ ಕಷ್ಟ ಇದೆ ಅಂತಲ್ಲ, ಇಲ್ಲಿ ಸುಖವಾಗಿಲ್ಲ ಅಂತಲ್ಲ, ಚೆನ್ನಾಗಿದ್ದೀನಿ, ಖುಷಿ ಖುಷಿಯಾಗಿದ್ದೀನಿ, ನೆಮ್ಮದಿಯಾಗಿದ್ದೀನಿ, ಚೆನ್ನಾಗಿದ್ದೀನಿ. ಆದ್ರೂ ಬಿಟ್ಟು ಬರಬೇಕಾದ್ರೆ ಒಂಥರ ಬೇಜಾರು ಅಂತ ಅನ್ನಿಸ್ತಾ ಇರುತ್ತೆ.
ನಾನು ಎಷ್ಟೊತ್ತಿಗೆ ನಮ್ಮೂರಿಗೆ ಹೋಗ್ತೀನಿ ಅಂತ ಕಾಯ್ತಾ ಇರ್ತೀನಿ. ಹತ್ತು ವರ್ಷ ಆದ್ರೂ ಅಡ್ರೆಸ್ ಎಲ್ಲ ಇಲ್ಲೇ ಇದ್ದೇ ಇರೋದು, ಆದ್ರೂ ನಮ್ಮೂರು ಅಂತ ಹೇಳ್ಕೊಳ್ಳೋದು ಅಂತ ಅಂದರೆ ಅದು ಅಮ್ಮನೂರೇ ಆಗಿರುತ್ತೆ. ಹತ್ತು ವರ್ಷ ನನ್ನ ಹಸ್ಬೆಂಡ್ ಅದೇ ಹೇಳ್ತಿರ್ತಾರೆ, ಹತ್ತು ವರ್ಷ ಆದ್ರೂ ಇದು ನಮ್ಮೂರು ಅಂತ ಒಂದು ಸಲ ನೀನು ಹೇಳೋದೇ ಇಲ್ಲ ಅಂತ. ಅದೇ ನನ್ನ ಮಕ್ಳನ್ನ ಕೇಳಿ ನಿಂದು ಯಾವ ಊರು ಅಂತ ಕೇಳಿದ್ರೆ ಇದೇ ಊರು ಹೇಳೋದು, ಅಂದರೆ ನನ್ನ ಹಸ್ಬೆಂಡ್ ಊರನ್ನೇ ಹೇಳೋದು. ನಿಂದು ಯಾವ ಯಾರೇ ಕೇಳಲಿ, ನಾನೇ ಕೇಳಲಿ, ಹಾಂ ಏನಂದೆ ಅಂತ ಇನ್ನೊಂದು ಸಲ ನಾನು ರಿಪೀಟ್ ಮಾಡಿದರೆ ಆವಾಗ ಮಾತ್ರ ನನ್ನ ಅಮ್ಮನೂರು ಹೇಳ್ತಾಳೆ, ಇಲ್ಲ ಅಂತಂದರೆ ಇದೇ ಊರು ಹೇಳೋದು. ಯಾರೇ ಆದ್ರೂ ಅಷ್ಟೇ, ಹತ್ತು ವರ್ಷ ಆಗಿರ್ಬೋದು, ಇನ್ನೂ ಹತ್ತು ವರ್ಷ ಆದ್ರೂ ಅದು ನಮ್ಮೂರು ಒಂಥರ ಸ್ಪೆಷಲ್ ಫೀಲು. ಬಸ್ಸಲ್ಲಿ ಅಲ್ಲಿಂದ ಗೇಟ್ ಪಾಸಾಗಿ ನಮ್ಮೂರ ಕಡೆ ಬರಬೇಕಾದ್ರೆ ಒಂಥರ ಅನಿಸ್ತಾ ಇರುತ್ತೆ, ಅಯ್ಯೋ ಇಲ್ಲಿ ಇಳ್ಕೊಂಡಿದ್ರೆ ನಮ್ಮೂರಿಗೆ ಹೋಗ್ಬೋದಲ್ಲ ಅಂತ. ಅದೊಂಥರ ಸ್ಪೆಷಲ್ ಫೀಲಿಂಗು. ಎಷ್ಟೇ ವರ್ಷ ಆದ್ರೂ ಅದು ಕಡಿಮೆ ಆಗಲ್ಲ. ನನಗೆ ಕಡಿಮೆ ಆಗೋದು ಇಷ್ಟ ಇಲ್ಲ, ಇದೇ ಥರ ಇರಬೇಕು. ನಾನು ಇರೋವರೆಗೂ ನನ್ನ ತವ್ರ ಮನೆ ನನ್ನ ಜೊತೆಗಿರಬೇಕು ಅಷ್ಟೇ ನನ್ನ ಆಸೆ. ನಾನು ದೇವ್ರು ಪ್ರತಿದಿನ ಕೇಳ್ಕೊಳ್ಳೋದು ಅಷ್ಟೇ, ಚೆನ್ನಾಗಿಟ್ಟಿರಿ ದೇವರೇ ಅಷ್ಟೇ. ಇನ್ನೇನು ಹೇಳಲಿ, ಇವತ್ತಿನ ಈ ಪುಟಾಣಿ ವ್ಲಾಗ್ ಇಲ್ಲ ಎಂಡ್ ಮಾಡ್ತೀನಿ. ಆದರೆ ಈ ವ್ಲಾಗಲ್ಲಿ ಏನೇನು ತೊಗೊಂಡು ಬಂದೆ ಅಂತ ತೋರಿಸ್ತೀನಿ, ಇಲ್ಲ ಅಂತಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಮಾಡ್ತಾ ಇದ್ದೀನಿ. ಯಾಕೋ ಗೊತ್ತಿಲ್ಲ ಸಿಕ್ಕಾಪಟ್ಟೆ ವ್ಯೂಸ್ ಕಡಿಮೆ ಆಗ್ತಾ ಇದೆ. ಒಂದೊಂದು ಸಲ ಅನ್ಸುತ್ತೆ ವ್ಲಾಗ್ ಮಾಡೋದನ್ನ ನಿಲ್ಲಿಸ್ಬಿಡೋಣ ಅಂತ. ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ಸ್ ಹಾಕ್ತೀರಾ, ಕಂಟೆಂಟ್ ಚೆನ್ನಾಗಿದೆ ಅಂತ ಹೇಳ್ತೀರಾ, ವ್ಲಾಗ್ ಇಷ್ಟಪಡ್ತೀರಾ, ವ್ಲಾಗ್ ಹಾಕಿಲ್ಲ ಅಂದರೆ ಯಾಕೆ ಹಾಕಿಲ್ಲ ಅಂತ ಕೇಳ್ತೀರಾ. ಆದರೆ ಯಾಕೆ ಅಂತ ಗೊತ್ತಿಲ್ಲ ಕಡಿಮೆ ಆಗ್ತಾ ಇದೆ. ಇಲ್ಲಿ ಕಂಟಿನ್ಯೂಸ್ ಆಗಿ ಮಾತಾಡೋಕೆ ನನ್ನ ಹಸ್ಗಳು ಬಿಡ್ತಾ ಇಲ್ಲ, ಎಳ್ದಾಡ್ತಾ ಇದ್ದಾವೆ, ಅಂದರೆ ಮೇವಿಗೋಸ್ಕರ ಹಂಗೆ ಮಾಡ್ತಾ ಇದ್ದಾವೆ. ನಿಮಗೆ ವ್ಲಾಗಲ್ಲಿ ಯಾವ ಕಂಟೆಂಟ್ ಜಾಸ್ತಿ ಇದ್ದರೆ ಇಷ್ಟ ಆಗುತ್ತೆ ಅಥವಾ ಯಾವ ಕಂಟೆಂಟ್ ಕಡಿಮೆ ಇದ್ದರೆ ಇಷ್ಟ ಆಗುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ, ಅದೇ ಥರ ವ್ಲಾಗ್ ಮಾಡ್ತೀನಿ. ವ್ಲಾಗ್ ಮಾಡೋದಕ್ಕೆ ತುಂಬ ಟೈಮ್ ಹಾಕಿರ್ತೀನಿ ಅಂತಂದರೆ ಇವಾಗ ಬೆಳಗ್ಗೆಯಿಂದ ಸಂಜೆವರೆಗೂ ಏನೆಲ್ಲ ಆಗ್ತಾಯಿದೆ ಅದನ್ನು ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲಿ ತೋರಿಸೋದಕ್ಕೆ ಯಾವ್ದ್ಯಾವ್ದು ಮೇಯ್ನ್ ಪಾಯಿಂಟ್ ಇರುತ್ತೆ ಅದನ್ನು ವೀಡಿಯೋ ಮಾಡ್ಕೊಂಡಿರ್ತೀನಿ. ಜೊತೆಗೆ ಅದನ್ನು ತುಂಬ ಟೈಮ್ ಆಗಿರೋದನ್ನ ಎಡಿಟ್ ಮಾಡಿ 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 ಕಡಿಮೆ ಮಾಡಿ ಎಂಟು ನಿಮಿಷ ಹತ್ತು ನಿಮಿಷ ಹನ್ನೆರಡು ನಿಮಿಷಕ್ಕೆ ತಂದಿಟ್ಟಿರ್ತೀನಿ. ಅದು ಈಸಿ ಕೆಲಸ ಅಂತೂ ಅಲ್ಲ, ಅಂದರೆ ಯೂಟ್ಯೂಬರ್ಸ್ಗೆ ಗೊತ್ತಿರುತ್ತೆ ಒಂದು ವ್ಲಾಗ್ ಮಾಡೋದಕ್ಕೆ ಟೈಮ್ ಎಷ್ಟು ಬೇಕು, ಎಡಿಟಿಂಗ್ ಟೈಮ್ ಎಷ್ಟು ಬೇಕು, ಎಷ್ಟೆಲ್ಲ ಕಷ್ಟಪಟ್ಟು ತಮ್ನೈಲ್ ಹಾಕಿ ಟೈಟಲ್ ಕೊಟ್ಟು ವೀಡಿಯೋಸ್ ಮಾಡ್ತಾರೆ ಅಂತ. ಅಷ್ಟೆಲ್ಲ ಮಾಡಿದ್ರೂ ವ್ಯೂಸ್ ಬರ್ತಾ ಇಲ್ಲ ಅನ್ನೋದೇ ಬೇಜಾರು. ನನ್ನ ಕಂಟೆಂಟ್ ಇಷ್ಟ ಆಗಿ ನನ್ನ ನಾನು ಮಾಡ್ತಾ ಇರೋ ವ್ಲಾಗ್ಸ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ತಿನ್ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ತಿಳಿಸೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.